ಸುಧಾಕರ್ ಅವರೇ ಹಿಂದೂ ಫೈರ್ ಬ್ಯಾಂಡ್ ಆಗಿರುವಂಥ ಸಿ ಟಿ ರವಿಯರು ಸುನೀಲ್ ಸುನೀಲ್ ಅವರು ಅದೇ ರೀತಿಯಲ್ಲಿ ತೇಜಸ್ವಿನಿ ಸೂರ್ಯ ಅವರು ವೇದಿಕೆ ಮೇಲಿದ್ದಂಥ ನಮ್ಮ ಎಲ್ಲ ಪಕ್ಷದ ನಾಯಕರು ಈ ಕಾರ್ಯಕ್ರಮದಲ್ಲಿ ಎಲ್ಲ ಜಿಲ್ಲೆಗಳಿಂದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದ ಆಗಮಿಸಿರುವಂಥ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧು ಬದು ಭಗಿನಿಯರೇ ಮಾಧ್ಯಮದ ಸ್ನೇಹಿತರೆ ಭಾಳಷ್ಟು ಮಂದಿ ಎಲ್ಲ ವಿಚಾರಗಳನ್ನು ಅವರು ಮಾತಾಡಿದ್ದಾರೆ ಕೊನೆಯದಾಗಿ ನನಗೆ ಭಾಷಣವನ್ನು ಕೊಟ್ಟಿದ್ದಾರೆ ನನ್ನ ಜೀವನದಲ್ಲಿ ಸುಮಾರಾಗಿ ಮೂರು ದಶಕಗಳ ಕಾಲ ರಾಜಕಾರಣವನ್ನು ಮಾಡ್ಕೊತಾ ಬರ್ತಾ ಇದ್ದೀನಿ ಮೂರು ದಶಕಗಳ ಕಾಲ ಏನು ರಾಜಕಾರಣವನ್ನು ಮಾಡ್ಕೊತಾ ಬಂದಿದ್ದೀನೋ ಅನೇಕ ಮಂದಿ ಪ್ರಧಾನಮಂತ್ರಿಗಳ ಜೊತೆಯಲ್ಲಿ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ಅನೇಕ ಮಂದಿ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕೂಡ ಭಾಗವಹಿಸಿದ್ದೀನಿ ನೂರಾರು ಸಮಾವೇಶಗಳಲ್ಲಿ ನಾನು ಹೋಗಿದ್ದೇನೆ ಆದರೆ ಕೂಡ ಇವತ್ತಿನ ಈ ಸಮಾವೇಶದಲ್ಲಿ ಇವತ್ತು ನಾನು ಈ ಸಮಾವೇಶಕ್ಕೆ ಬಂದಿದ್ದೆ ಒಂದು ಕೆಟ್ಟ ಕನಸು ಅಂತೇಳಿ ತಿಳ್ಕೊಂಡಿದ್ದೀನಿ ಕೆಟ್ಟ ಕನಸು ಹೇಳಿ ಜೀವನದಲ್ಲಿ ಒಳ್ಳೆ ಕನಸುಗಳು ಬೀಳ್ತಿರ್ತಾವ ಕೆಟ್ಟ ಕನಸುಗಳು ಬೀಳ್ತಿರ್ತಾವ ಆದ್ರೆ ಕೆಟ್ಟ ಕನಸುಗಳು ಬಿದ್ದಂತ ಟೈಮಲ್ಲಿ ನಾವು ನೆನಪು ಮಾಡ್ಕೊತಿರ್ತೀವಿ ಇದೊಂದು ಕೆಟ್ಟ ಕನಸು ಬಿತ್ತು ಏನಾಗ್ತತೋ ಏನಿಲ್ಲ ಅಂದೇಳಿ ನೆನಪು ಮಾಡ್ಕೊತಿರ್ತೀವಿ ಆ ಕೆಟ್ಟ ಕನಸನ್ನು ಕಾರ್ಯಕ್ರಮವನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ ಕಣ್ಣಾರೆ ನಾವು ಯಾಕಂದ್ರೆ ಇವತ್ತು ಯಾವುದೇ ಸರ್ಕಾರಗಳು ಬಂದ್ಬಹುದು ಹೋಗಬಹುದು ಸರ್ಕಾರಗಳನ್ನ ಜನರು ಏನು ತೀರ್ಮಾನವನ್ನು ತಗೊಂತಾರ ಸರ್ಕಾರ ಬರ್ತಾವ ಯಾವ ಸರ್ಕಾರವನ್ನು ಒಲ್ಲೆ ಅಂದ್ಕೊಂತ ಸರ್ಕಾರಗಳು ಕಳೆದು ಹೋಗ್ತಾವ ಆದ್ರೆ ಎಲ್ಲ ಸರ್ಕಾರಗಳನ್ನು ನೋಡಿದಂತ ಟೈಮ್ ಅಲ್ಲಿ ಒಂದು ಸರ್ಕಾರಗಳು ಆಗಿರ್ಬೋದು ಧರ್ಮಸ್ಥಳ ವಿಚಾರದಲ್ಲಿ ಮಂಜುನಾಥೇಶ್ವರ ವಿಚಾರದಲ್ಲಿ ಯಾರನ್ನ ಆಗಲಿ ಯಾವುದೇ ಸರ್ಕಾರಗಳಲ್ಲಿ ಕಪ್ಪು ಮಸಿ ಅಂತ ಕೆಲಸ ಯಾವ್ದ ಸರ್ಕಾರಗಳು ಮಾಡಿದಾರ ನಮ್ಮ ಅನೇಕ ಸರ್ಕಾರಗಳು ನೋಡಿದಂತ ಟೈಮಲ್ಲಿ ಇವರು ಯಾವ ಸರ್ಕಾರಗಳು ಕಪ್ಪು ಮಸಿ ಅಂತ ಕೆಲಸ ಆಗಲಿಲ್ಲ ಆದರೆ ಕಾಂಗ್ರೆಸ್ಸಿನ ಸರ್ಕಾರ ಸಿದ್ದರಾಮಯ್ಯನ ಸರ್ಕಾರ ಧರ್ಮಸ್ಥಳ ಮಂಜುನಾಥನಿಗೆ ಕಪ್ಪು ಮಸಿ ಬೆಳೆಯುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದ ಇವತ್ತು ಅಲ್ಲಿ ಧರ್ಮಸ್ಥಳ ಮೇಲೆ ಕಪ್ಪು ಮಸಿ ಅಂತ ಕೆಲಸ ಇವತ್ತು ತಾವೇನು ಮಾಡಿದರೋ ಭಗವಂತ ನಮಗಂತ ಅಂತ ಗೊತ್ತಿಲ್ಲ ಏನ್ ಆಗ್ತೀರಿ ಅಂತೇಳಿ ಅಲ್ರಿ ನಾವೆಲ್ಲರೂ ಹಳ್ಳಿಗಳಲ್ಲಿ ಮಾತಾಡ್ತೀವಲ್ಲ ಹಾಲು ಕೂಡನೆ ಬದುಕಲ್ಲ ಹಾಲು ಕೂಡನೆ ಬದುಕಲ್ಲ ಅಂದ್ರೆ ದೇವ್ರ ಹತ್ರ ಮಂಜುನಾಥೇಶ್ವರ ಹತ್ರ ಸಂಘರ್ಷ ಇಟ್ಕೊಳ್ಳೋದನ್ನು ಬದುಕ್ತಾರೆ ಏನು ಇದು ಬದುಕ ಸಾಧ್ಯ ಆಗುತ್ತೆ ನಿ ಸರ್ಕಾರ ಅಲ್ರಿ ಮಂಜುನಾಥೇಶ್ವರ ಹತ್ರ ಇದೊಂದು ಹಿಂದೂಗಳ ಶ್ರದ್ಧಾ ಕೇಂದ್ರ ಇದು ಈ ಹಿಂದೂಗಳ ಶ್ರದ್ಧಾ ಕೇಂದ್ರದಲ್ಲಿ ಧರ್ಮಸ್ಥಳದ ವಿಚಾರವನ್ನು ಏನು ಆಗಬಾರ್ದೆಲ್ಲಗಳು ಅಪ್ರಚಾರಗಳನ್ನು ನಡೆಯುವಂತ ಕೆಲಸ ಆಗ್ತಾ ಇದಾವ ಇತ್ತು ನಾವು ಶ್ರದ್ಧಾ ಕೇಂದ್ರಗಳು ಹಿಂದೂ ಶ್ರದ್ಧಾ ಕೇಂದ್ರಗಳನ್ನು ಉಡುಪಿಯ ಶ್ರೀಕೃಷ್ಣ ಆಗಿರ್ಬೋದು ಕೋಲಾರಿನ ಮುಖಾಂಬಿಯ ಆಗಿರ್ಬೋದು ಶಿರಳಿ ಆಗಿರ್ಬೋದು ಬಳ್ಳಾರಿಯ ದುರ್ಗಮ್ಮ ಆಗಿರ್ಬೋದು ಉತ್ತರ ಕರ್ನಾಟಕಕ್ಕೆ ಕರ್ನಾಟಕ ಮಂತ್ರಾಲಯ ದೇವಸ್ಥಾನಗಳಾಗಿರ್ಬೋದು ದಕ್ಷಿಣ ಭಾಗಕ್ಕೆ ಬಂದ್ರಗಿನ ಮಂಜುನಾಥೇಶ್ವರ ದೇವಸ್ಥಾನಗಳಾಗಿರ್ಬೋದು ಇವೆಲ್ಲ ಕೂಡ ನಮಗೆ ಹಿಂದೂಗಳಿಗೆ ಶ್ರದ್ಧಾ ಕೇಂದ್ರಗಳು ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎಲ್ಲ ಶತ ಕೇಂದ್ರಗಳ ಮೇಲೆ ಇವತ್ತು ಕಪ್ಪು ಬೇಳೆ ಅಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇವತ್ತು ಅಲ್ರಿ ನಾನು ಹೇಳ್ತಾ ಈ ಸರ್ಕಾರಕ್ಕೆ ಕಿವಿ ಆಯಿತು ಇಲ್ಲ ಗೊತ್ತಿಲ್ಲ ಕಣ್ಣು ಆಯ್ತು ಇಲ್ಲೋ ಗೊತ್ತಿಲ್ಲ ಬಾಯಿ ಆಯ್ತು ಇಲ್ಲೋ ಗೊತ್ತಿಲ್ಲ ಯಾವನ್ರಿ ಅವನು ದಾರೆಲು ಹೋದಂತ ರೀ ಅವನು ಅವನ ಯಾರ್ರಿ ಮುಸಿದಾರ್ರಿ

ಹಿಂದೂಗಳು ಸದಾ ಕೇಂದ್ರದ ಮೇಲೆ ಇಷ್ಟೊಂದು ಆರೋಪ ಮಾಡುವಂತ ಟೈಮ್ ಅಲ್ಲಿ ಎಸ್ ಅಲ್ಲಿ ಅವನು ಹೊದ್ದು ಹೊರಗಾಕ್ಬೇಕಿತ್ತಲ್ಲ ಕೇಳಬೇಕಿತ್ತಲ್ಲ ಬಂತಂದೇಳಿ ಏನಿಲ್ಲ ರಾತುರಿಯಲ್ಲಿ ಸಜೆಗೂ ಕೊಟ್ಟು ಬಿಟ್ಲಿ ಯಾರು ಕೇಳಿ ಸಜೆಯನ್ನು ಕೊಟ್ರಿ ನಿಮ್ಮ ಸರ್ಕಾರದಲ್ಲಿ ಅನೇಕ ಪ್ರಶ್ನೆಗಳು ಕೇಳ್ತೀನಿ ನಾನು ನನ್ನ ಮೂರು ದಶಕಗಳ ರಾಜಕಾರಣದಲ್ಲಿ ಅನೇಕ ಪ್ರಶ್ನೆಗಳನ್ನು ಬಂದಿದ್ದೇನೆ ಆದ್ರೆ ಇವತ್ತು ಅನೇಕ ಪ್ರಶ್ನೆಗಳನ್ನು ಕೇಳಬೇಕಾದ್ರೆ ಸಮಯ ಇಲ್ಲ ಅದಕ್ಕೋಸ್ಕರವಾಗಿ ಇವತ್ತು ಶ್ರದ್ಧಾ ಕೇಂದ್ರದ ಮೇಲೆ ಇವತ್ತೆಲ್ಲ ಕಪ್ಪು ಬೆಳೆಯೋಕೋಸರವಾಗಿ ಮಂಜುನಾಥೇಶ್ವರ ದೇವಸ್ಥಾನ ಮೇಲೆ ಏನು ಸಂಘರ್ಷ ಪ್ರಾರಂಭ ಮಾಡಿದರು ದೇವ್ರ ಸಂಘರ್ಷ ಪ್ರಾರಂಭ ಮಾಡಿದ ನಂತರ ಇವತ್ತು ನಿಮ್ಗೆ ಸರ್ಕಾರಕ್ಕೆ ಉಳಿಯಲ್ಲ ಇದೇನನ್ನ ಕೇಳಬೇಕಾಗುತ್ತೆ ಅಲ್ರಿ ಇವತ್ತು ನಾವೆಲ್ಲರೂ ಕೂಡ ಮಗು ಅನ್ನಂಥದ್ದು ಹುಟ್ಟಿದ್ರಿಗಿನ ಬ್ರಹ್ಮ ಹಣ್ಣು ಹಣೆ ಬರಿ ಮೇಲೆ ಬರೀತಾನ ಮಗು ಹೆಂಗ ಬೆಳಿಬೇಕು ದೊಡ್ಡನಾಗ ಮೇಲೆ ಏನಾಗಬೇಕು ಅವನು ಯಾವಾಗ ಬರಬೇಕು ಅಂತೇಳಿ ಬ್ರಹ್ಮ ಹಣ್ಣು ಹಣೆ ಬರಿ ಮನೆ ಬರೀತಾನ ಬ್ರಹ್ಮ ಹೆಣ್ಣು ಹಣೆ ಬರಿ ಮೇಲೆ ಬರೀತಾನೋ ಅದೇ ರೀತಿ ರಾಜಕಾರಣಿಗಳ ಹಣೆಬರ ಮೇಲೆ ಕೂಡ ಬರೀತಾರ ಏನು ಅಂದ್ರಿಗಿನ ನೀವು ಜನರ ಸೇವೆ ಮಾಡ್ಬೇಕಂದ್ರೆ ನಮ್ಮ ಹಣೆಬರ ಮೇಲೆ ಕೂಡ ಬರೀತಾರ ಅನೇಕ ಮಂದಿ ಡಾಕ್ಟರ್ಗಳು ಹಣೆ ಬರ ಮೇಲೆ ನೀವು ಡಾಕ್ಟರ್ ಆಗಬೇಕು ಅನೇಕ ಮಂದಿ ಇಂಜಿನಿಯರ್ಗಳ ಮೇಲೆ ಇಂಜಿನಿಯರ್ಗಳಾಗಬೇಕು ಅನೇಕ ಮಂದಿ ಮೇಲೆ ಲಾಯರ್ಗಳಾಗಬೇಕು ಇನ್ನೊಬ್ರು ಆಗ್ಬೇಕು ಅಂತ ಹೇಳಿ ಬ್ರಹ್ಮ ಹಣೆಬರ ಮೇಲೆ ಬರೀತಾರ ಅದೇ ರೀತಿಯಲ್ಲಿ ಮಂಜುನಾಥೇಶ್ವರದ ಪೀಠಾಧೇಶ್ವರದಂತ ಸನ್ಮಾನ್ಯ ವೀರೇಂದ್ರ ಹೆಗಡೆ ಅವರ ಹಣೆ ಮೇಲೆ ಅವ್ರ ಕುಟುಂಬದ ಮೇಲೆ ಮಂಜುನಾಥೇಶ್ವರ ಸೇವೆ ಮಾಡ್ಬೇಕೆಂದೇಳಿ ಸಾಕ್ಷಾತ್ ಮಂಜುನಾಥೇಶ್ವರ ವೀರೇಂದ್ರ ಹೆಗಡೆ ಅವರ ಹೆಸರನ್ನು ಬರ್ಕೊಂಡಾರ ಯಾಕಂದ್ರೆ ಇವತ್ತಿನ ಸಂದರ್ಭದಲ್ಲಿ ಇವತ್ತು ಮಂಜುನಾಥೇಶ್ವರ ಸನ್ನಿಧಾನದಲ್ಲಿ ಇವತ್ತು ವೀರೇಂದ್ರ ಹೆಗಡೆ ಅವರು ಪೂಜೆ ಮಾಡಬೇಕಂದ್ರೆ ಸುಲಭದ ಕೆಲಸ ಏನ್ರಿ ನಮ್ಮ ರಾಜ್ಯದಲ್ಲಿ ಅನೇಕ ಮಂದಿ ಮಠಾಧೀಶ್ವರಗಳು ಇವತ್ತು ಮಠಾಧೀಶ್ವರಗಳಂದ್ರೆ ಯಾವ ರೀತಿಯಲ್ಲಿ ನಾವು ವೀರೇಂದ್ರ ಹೆಗಡೆ ಅವ್ರನ್ನ ಈ ಪೀಠಕ್ಕೆ ಪೀಠಾಧ್ಯಕ್ಷ ಕರಿತೀವೋ ನಮ್ಮ ಹಿಂದೂಗಳಿಗೆ ಸಂಕೇತವಾಗಿರುವಂತ ಎಲ್ಲ ಮಠಾಧೀಶ್ವರಗಳನ್ನು ನಾವು ಏನು ಮಠಾಧೀಶ್ವರಗಳನ್ನು ಕರಿತೀವೋ ಅವರು ನಾವು ದೇವರಂತ ಕಾಣಕ್ಕೆ ಸಾಧ್ಯ ಆಗಲ್ಲ ದೇವ ರೂಪದಲ್ಲಿ ಇದ್ದಂತಾರೆ ನಮ್ಮ ವೀರೇಂದ್ರ ಹೆಗಡೆ ಅವರು ಎಲ್ಲ ಮಠ ಮಾತನ ಹೇಳಬೇಕಾಗುತ್ತೆ ಹೇಳ್ಬೇಕಾಗುತ್ತೆ ಇವತ್ತಿನ ಮುನ್ನೂರ ಅರವತ್ತೈದು ದಿನಗಳ ಕಾಲ ಅರವತ್ತೈದು ದಿನಗಳ ಕಾಲ ಪೂಜೆ ಮಾಡ್ಬೇಕು ಒಂದು ಸಾರಿ ಪೂಜೆ ಮಾಡಿ ನೋಡೋಣ ನಿಶ್ಚಯಿಂದ ಯಾರನ್ನ ಪೂಜೆ ಮಾಡ್ಲಕ್ ಸಾಧ್ಯ ಆಗುತ್ತೆ ಮಾಡ್ರಿ ಇವತ್ತು ನಿಶ್ಚಯಿಂದ ಪೂಜೆ ಮಾಡ್ಲಕ್ ಸಾಧ್ಯ ಆಗಲ್ಲ ಅದಕ್ಕೋಸ್ಕರವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಧರ್ಮಸ್ಥಳ ಮಂಜುನಾಥನ ಪೀಠಾಧ್ಯಕ್ಷರ ಮೇಲೆ ಮಂಜುನಾಥನ ದೇವಸ್ಥಾನ ಮೇಲೆ ಇವತ್ತು ಧರ್ಮಸ್ಥಳ ಕ್ಷೇತ್ರದ ಮೇಲೆ ಇವತ್ತು ಕಪ್ಪು ಚುಕ್ಕಿಯನ್ನು ತರಂತ ಕಪ್ಪು ಮದುವೆಯನ್ನು ಬೆಳೆಯುವಂತ ಕೆಲಸ ಮಾಡಿದರ ಇವತ್ತು ಈ ಧರ್ಮಸ್ಥಳದ ಪುಣ್ಯ ಕ್ಷೇತ್ರದಲ್ಲಿದ್ದು ನಾನು ಇವತ್ತು ಮಾತಾಡ್ತಾ ಇದ್ರಿ ನಾನು ಮುಂದಿನ ದಿನಗಳಲ್ಲಿ ದೇವರ ಹತ್ರ ಸಂಘರ್ಷನ ಸಂಘರ್ಷ ಪ್ರಾರಂಭ ಮಾಡಿದಂತ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೆಲವೇ ದಿನಗಳಲ್ಲಿ ಅಧಿಕಾರವನ್ನು ಕಳ್ಕೊಳ್ತಾರೆ ಮಾತನಾಡ್ರಿ ಅಧಿಕಾರವನ್ನು ಕಳ್ಕೊಂತಾರ ನೋಡ್ರಿ ಖಂಡಿತವಾಗಿ ಅಧಿಕಾರವನ್ನು ಕಳ್ಕೊಂಡೆ ಕಳ್ಕೊಂತಾರ ಯಾರು ಇವತ್ತು ಅಧಿಕಾರವನ್ನು ನಿಲ್ಲಿಸ್ಲಿಕ್ಕೆ ಕಾಂಗ್ರೆಸ್ ಪಾರ್ಟಿ ಕರ್ನಾಟಕ ರಾಜ್ಯದ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನ ಮಾತನ್ನು ಹೇಳ್ತೀನಿ ಸ್ವಾಮಿ ಇವತ್ತು ನೀವೆಲ್ಲಾರು ಕೂಡ ಎಸ್ ಎ ಮಾಡುವಂತ ಟೈಮ್ ಅಲ್ಲಿ ಯಾರೇ ಕೇಳಿ ಎಸ್ ಎ ಮಾಡಿದ್ರೆ ತಾವು ನಿಮ್ಮ ಸಚಿವ ಸಂಪುಟದಲ್ಲಿ ಇದ್ದಂತ ಸಚಿವರ ಜೊತೆ ಚರ್ಚೆ ಮಾಡಿದ್ರೆ ತಾವು ಅವ್ರು ಯಾರು ಉಪಮುಖ್ಯಮಂತ್ರಿಗಳು ಷಡ್ಯಂತ್ರ ಮಾಡ್ತಾರಂತ ಹೇಳ್ತಾರ ಅಲ್ರಿ ಯಾರು ಷಡ್ಯಂತ್ರ ಮಾಡ್ತಾರ ನಿಮ್ಮ ಭಾರತೀಯವರೇ ಷಡ್ಯಂತ್ರ ಮಾಡ್ತಾರ ನಿಮ್ಮ ಸಚಿವ ಸಂಪುಟದಲ್ಲಿ ಇದ್ದಂತವ್ರು ಯಾರು ಮಾತಾಡ್ತೀರಿ ಗೃಹ ಮಂತ್ರಿಗಳು ಮಾತಾಡ್ತಾರ ಮುಖ್ಯಮಂತ್ರಿಗಳು ಮಾತಾಡ್ತಾರ ಮುಜರಾಯಿ ಮಂತ್ರಿಗಳು ಎಲ್ಲಿದ್ದಾರ ಗೊತ್ತಿಲ್ಲ ಅವ್ರೆಲ್ಲಾರುಗಳು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅದು ಹಿಂದೂಗಳ ಭಾವನಾತ್ಮಕವಾದಂತ ವಿಚಾರ ಆಗಿರೋ ಕಾರಣ ಯಾರು ಕೂಡ ಶಾಸಕರು ಅಂತ ಹೇಳ್ತಾರ ಇವೆಲ್ಲ ನೋಡಿದಂತ ಟೈಮ್ ಅಲ್ಲಿ ಇವತ್ತು ಒಂದೇ ಒಂದು ಅಜೆಂಡಾ ಏನಂದ್ರೆ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನವನ್ನು ಮುಜರಾಯಿಗೆ ತಗೋಬೇಕು ಅನ್ನಂತ ಕಾರಣದಿಂದ ಇವತ್ತಿದ್ದ ದೊಡ್ಡ ಷಡ್ಡಾಂತರವನ್ನು ಮಾಡ್ತಾ ಇದಾರ ಸ್ವಾಮಿ ಜಿ ಕೊಡಂತ ವಿಚಾರದಲ್ಲಿ ಆರ್ ಸಿ ಬಿ ತಂಡ ಗೆದ್ದು ಬಂದಂತ ಟೈಮಲ್ಲಿ ಹನ್ನೊಂದು ಮಂದಿ ತೀರ್ಕೊಂಡ್ರಲ್ಲ ಅವತ್ತು ಎಸ್ಐಜಿ ಯಾಕೆ ಕೊಟ್ಟಿಲ್ಲ ಇವತ್ತು ಅನೇಕ ವಿಚಾರಗಳನ್ನು ಇವತ್ತು ತಾವೆಲ್ಲಾರು ಕೂಡ ನೋಡಿರಬಹುದು ಏನು ಇವತ್ತು ನಮ್ಮ ಈ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದಂಥ ಟೈಮ್ ಅಲ್ಲಿ ಬ್ರದರ್ಸ್ ಅಂತ ಕರೀತಿರಿ ಅದೇ ರೀತಿಯಲ್ಲಿ ರಾಮೇಶ್ವರಿ ಹೋಟ್ಲ್ ಮೇಲೆ ಬಾಂಬ್ ಬ್ಲಾಸ್ಟ್ ಆದ್ರೆ ಕಲಿಯತ್ರಿ ಬಾಂಬ್ ತಯಾರಿ ಮಾಡೋ ನಮ್ಮ ಬಂಧುಗಳಿಂದ ಕರೀತಿರಿ ಆದರೆ ಧರ್ಮಸ್ಥಳವನ್ನು ಉಳಿಸ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಹಿಂದೂಗಳನ್ನು ತಾವು ವಿರೋಧಿಗಳು ಹೇಳಿ ಕರಿತೀರಲ್ಲ ತಾವೆಲ್ಲಾರು ಕೂಡ ಸ್ವಾಮಿ ಇವತ್ತಿ ಹೇಳ್ತಾ ಇದ್ರಿ ನಾನು ಇವತ್ತು ತಾವೆಲ್ಲಾರು ಇವತ್ತು ಎಲ್ಲವನ್ನು ಮುಗಿಸಿದ್ರಿ ಇವತ್ತು ಎಸ್ ಟಿ ಎಸ್ ಸಿ ಜನಾಂಗದ ಹಣವನ್ನು ನುಗ್ಗಿದ್ರಿ ಎಸ್ ಸಿ ಎಸ್ ಸಿ ಜನಾಂಗದ ಹಣವನ್ನು ನುಗ್ಗಿದ್ರಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ನುಗ್ಗಿದ್ರಿ ಎಲ್ಲ ದೇವಸ್ಥಾನಗಳ ಹಣವನ್ನು ನುಗ್ಗಿದ್ರಿ ಇವತ್ತು ಉಳಿದಿರೋದು ಮಂಜುನಾಥೇಶ್ವರ ದೇವಸ್ಥಾನ ಒಂದೇ ಆ ಉಂಡಿಯ ಕಲೆಕ್ಷನ್ ಅನ್ನು ಇವತ್ತು ಹೇಳಿಕೆ ಮಾಡಬೇಕು ಅನ್ನೋ ಕಾರಣದಿಂದ ಮಂಜುನಾಥನ ಕೈ ಹಾಕಿದ್ರಿ ಖಂಡಿತವಾಗಿ ಮುಂಬರುವ ದಿನಗಳಲ್ಲಿ ದೇವರಂತ ಬಿಡೋ ಪ್ರಶ್ನೆ ಇಲ್ಲ ಈ ಭಾಗದ ಸ್ಪೀಕರ್ ಆಗಿರಂತ ಯು ಟಿ ಕಾದವರ ಹೊರಗಡೆ ಬರ್ರಿ ವೀರೇಂದ್ರ ಹೆಗಡೆ ಅವ್ರ ಏನು ಇವತ್ತು ನಾ ಈ ಭಾಗದ ಮಾಜಿ ಸಂಸದರು ಹೊರಗಡೆ ಬರ್ರಿ ಯಾರ್ಯಾರ ಶಾಸಕರಿದ್ರು ಹೊರಗಡೆ ಬರ್ರಿ ಯಾರು ಕೂಡ ಯಾಕೆ ಮಾತಾಡ್ತಾ ಇಲ್ಲ ಏನು ತಾವು ಬಾಯಲ್ಲಿ ಏನು ಹಿಡ್ಕೊಂಡಿರಿ ವಿಚಾರದಲ್ಲಿ ಎಲ್ಲರೂ ಕೂಡ ಹೊರಗಡೆ ಬಂದು ಮಾತಾಡ್ರಿ ಹಿಂದೂ ಧಾರ್ಮಿಕ ಸ್ಥಳವನ್ನು ಮಾಡಬೇಕಾಗಿದೆ ಅದಕ್ಕೋಸ್ಕರವಾಗಿ ಸಮಯ ಜಾಸ್ತಿ ಆಗ್ತಾ ಇದೆ ಇವತ್ತು ನಮ್ಮ ರಾಜ ವಿಜೇಂದ್ರ ನೇತೃತ್ವದಲ್ಲಿ ಏನಿವತ್ತು ಧರ್ಮಸ್ಥಳ ಚಲೋ ಕಾರ್ಯಕ್ರಮದಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದ ಎಲ್ಲ ಜಿಲ್ಲೆಗಳಿಂದ ಏನು ಬಂದಿದ್ರು ಖಂಡಿತವಾಗಿ ಎಲ್ಲರೂ ಉಸಿರಿನಲ್ಲಿ ಎಲ್ಲರೂ ರಕ್ತದಲ್ಲಿ ಧರ್ಮಸ್ಥಳ ಉಳಿಬೇಕು ಧರ್ಮ ಉಳಿಬೇಕು ಧರ್ಮವನ್ನು ನಾವು ರಕ್ಷಣೆ ಮಾಡಿದೆ ನಮ್ಮನ್ನು ಧರ್ಮ ರಕ್ಷಣೆ ಮಾಡುತ್ತೇನೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ವಿ ಅದಕ್ಕೋಸ್ಕರವಾಗಿ ನಾನೊಂದು ಪ್ರಶ್ನೆಯನ್ನು ಕೇಳಬೇಕಾಗಿದೆ ಯಾರು ಆ ಹೆಣ್ಮಗಳು ಅನ್ನೆಲೆ ಬಟ್ಟು ಯಾರು ಸುಜಾತ ಬಟ್ಟು ಎಪ್ಪತ್ತು ವರ್ಷ ಆದಂತ ಹೆಣ್ಮಗಳನ್ನ ಬೆಳಕಿಂದ ರಾತ್ರಿ ತನಕ ಹೋಗಿ ಇನ್ವೆಸ್ಟಿಗೇಷನ್ ಮಾಡ್ತಿರಲ್ಲ ಇವತ್ತು ಆ ಹೆಣ್ಮಗಳು ನಾವು ನೋಡಿದ್ರೆ ಅಯ್ಯೋ ಅಂತದೆ ಸ್ವಾಮಿ ಸರ್ಕಾರ ಆ ಹೆಣ್ಮಗಳು ಎಪ್ಪತ್ತು ವರ್ಷದಂತ ಆದಂತ ಆಗಲಿ ಆ ಎರಡು ಸಾವಿರ ರೂಪಾಯಿ ಕೊಡೋ ಕೆಲಸ ಮಾಡಿದಿರಂತ ಸರ್ ಕೇಳಿ ಎರಡು ಸಾವಿರ ರೂಪಾಯಿ ಕೊಡುತ್ತೀರಾ ಅಂತ ಕೇಳ್ತೀನಿ ನಾನು ಬಹಳಷ್ಟು ವಿಚಾರಗಳು ಮಾತಾಡಬೇಕಾಯ್ತು ಸಮಯ ಆಗ್ತಿರೋ ಕಾರಣ ನೀವೆಲ್ಲಾರು ಕೂಡ ಎಲ್ಲೆಲ್ಲಿಂದ ಬಂದಿರೋ ಅಲ್ಲೆಲ್ಲರಿಗೂ ಕೂಡ ಸೂಕ್ಷ್ಮ ಸುರಕ್ಷಿತವಾಗಿ ತಾವೆಲ್ಲಾರು ಸೇರಿಕೊಳ್ಳ್ರಿ ಈಗ ಈ ಮಂಜುನಾಥೇಶ್ವರ ಹೋರಾಟ ಮುಗೀತು ಮುಗಿತಾರಂತಲ್ಲ ಇದು ಇದು ಪ್ರಾರಂಭ ಇನ್ನು ಅನೇಕ ಹೋರಾಟಗಳನ್ನು ಕೆಲಸ ಮಾಡೋಣ ಹೇಳ್ತಾ ನನ್ನ ಮುಕ್ತ ಮಾಡ್ತಾ ಇದ್ದೀನಿ ಬಂದಂತ ಪ್ರತಿಯೊಬ್ಬ ಕಾರ್ಯಕರ್ತರು ಸಹ ಪ್ರಸಾದದ ವ್ಯವಸ್ಥೆ ಇದೆ ಪ್ರಸಾದವನ್ನು ಸ್ವೀಕಾರ ಮಾಡಿ ಮತ್ತೊಮ್ಮೆ ಹೇಳ್ತಾನೆ ಸುರಕ್ಷಿತವಾಗಿ ತಮ್ಮ ತಮ್ಮ ಊರುಗಳ ತಲುಪಬೇಕು ಅಂತ ಹೇಳ್ತಾ ಕೊನೆಯದಾಗಿ ನಮ್ಮ ಸಂಸದರಾಗಿರ್ತಕ್ಕಂಥ ಬ್ರಿಜೇಶ್ ಚೌಟ ಅವ್ರು ಮಾತಾಡ್ತಾರೆ ದಯವಿಟ್ಟು ಅವ್ರ ಮಾತುಗಳನ್ನು ಕೇಳಬೇಕು ಪ್ರತಾಪ್ ಸಿಂಹ ನಾಯಕರು ವೀರೇಂದ್ರ ಹೆಗಡೆ ಅವರು ಒಂದು ಸಂದೇಶವನ್ನು ಕಳ್ಸಿ ಅದನ್ನ ಅದನ್ನು ಓದಬೇಕು ದಯವಿಟ್ಟು ಬ್ರಿಜೇಶ ಪ್ರತಾಪ್ ಸಿಂಹ ಒಂದು ನಿಮಿಷ ನಾಯಕ ಒಂದು ಅಲ್ಲೇ ರೀ ಅಲ್ಲೇ ರೀ ಒಂದು ನಿಮಿಷ ವೀರೇಂದ್ರ ಹೆಗಡೆಜಿಯವರು ಧರ್ಮಾಧಿಕಾರಿಗಳು ಸಂದೇಶವನ್ನು ಕಳ್ಸಿಕೊಟ್ಟಿದ್ದಾರೆ ಅದನ್ನು ನಮ್ಮ ವಿಧಾನ ಪರಿಷತ್ ಸದಸ್ಯರು ಪ್ರತಾಪ್ ಸಿಂಹ